ಎಲ್ಲರಿಗೂ ನಮಸ್ಕಾರ. ಇಂದಿನ ಪುಟ್ಟ ಕತೆ ಪೆನ್ಸಿಲ್ ಬಗ್ಗೆ. ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಉತ್ತಮ ಪೆನ್ಸಿಲ್ನಿಂದ ಕಲಿಯಬೇಕಾದ ಪಾಠಗಳು. ಒಮ್ಮೆ ಪೆನ್ಸಿಲ್ ತಯಾರಿಸಿದವನೊಬ್ಬ ಪೆಟ್ಟಿಗೆಯಲ್ಲಿ ತುಂಬುವ ಮೊದಲು ಅದಕ್ಕೆ ಹೇಳಿದನಂತೆ, ಏನೆಂದರೆ, ನಿಮ್ಮನ್ನು ಈ ಜಗತ್ತಿಗೆ ಕಳಿಸುವ ಮೊದಲು ನೀವು ತಿಳಿದುಕೊಳ್ಳಬೇಕಾದ 5 ಪ್ರಮುಖ ಅಂಶಗಳಿವೆ. ಅದನ್ನು ನೆನಪಿನಲ್ಲಿಟ್ಟು ಪಾಲಿಸಿದರೆ ನೀವು ಅತ್ಯುತ್ತಮ ಪೆನ್ಸಿಲ್ ಎಂದು ಹೆಸರುವಾಸಿಯಾಗುತ್ತೀರಿ. ಮೊದಲನೆಯದಾಗಿ, ನೀವು ಸ್ವತಂತ್ರವಾಗಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಯಾವುದಾದರೂ ಒಳ್ಳೆಯ ಕೈ ನಿಮ್ಮನ್ನು ಹಿಡಿಯಬೇಕು. ಅದಕ್ಕೆ ನೀವು ಅನುಮತಿ ಕೊಡಬೇಕು. ಎರಡನೆಯದಾಗಿ, ನೀವು ತೀಕ್ಷ್ಣತೆ ಕಳೆದುಕೊಂಡರೆ ಆಗಾಗ ನಿಮ್ಮನ್ನು ಮೊನಚುಗೊಳಿಸಲಾಗುತ್ತದೆ. ಆಗ ಎಷ್ಟೇ ನೋವಾದರೂ ಸಹಿಸಿಕೊಳ್ಳಬೇಕು. ಮೂರನೆಯದಾಗಿ, ನೀವು ಮಾಡಿದ ಯಾವುದೇ ತಪ್ಪನ್ನು ನೀವು ತಿದ್ದಿಕೊಳ್ಳಲು ಅವಕಾಶ ಇರುತ್ತದೆ. ನಾಲ್ಕನೆಯದಾಗಿ, ನಿಮ್ಮ ಒಳಗಿನ ಭಾಗ ಅತ್ಯಂತ ಸತ್ವಯುತವಾದದ್ದೇ ವಿನಃ ಹೊರಗಿನದ್ದಲ್ಲ. ಕೊನೆಯದಾಗಿ, ಯಾವ ಮೇಲ್ಮೈನಲ್ಲಿ ಬಳಸಿದರೂ ನೀವು ನಿಮ್ಮ ಗುರುತನ್ನು ಬಿಟ್ಟು ಬರಬೇಕು ಮತ್ತು ಕೊನೆಯವರೆಗೂ ನೀವು ಬರುತ್ತಲೇ ಇರಬೇಕು. ಒಪ್ಪಿದ ಪೆನ್ಸಿಲ್ ಪೆಟ್ಟಿಗೆಯನ್ನು ಸೇರಿಕೊಂಡಿತು. ಈಗ ಪೆನ್ಸಿಲ್ ಜಾಗದಲ್ಲಿ ನಿಮ್ಮನ್ನು ಇಟ್ಟುಕೊಂಡು ನೋಡಿ. ನೀವು ಅನೇಕ ಮಹತ್ತರವಾದ ಕೆಲಸ ಮಾಡಿ ಹೆಸರು ಗಳಿಸಲು ಸಾಧ್ಯ. ಆದರೆ ದೇವರು ಅಥವಾ ಯಾವುದಾದರೂ ಮಹಾನುಭಾವರು ನಿಮ್ಮ ಕೈ ಹಿಡಿಯಬೇಕು. ನಿಮ್ಮ ಜೀವನದಲ್ಲಿ ಬರುವ ನೋವನ್ನು, ಕಷ್ಟಗಳನ್ನು ಸಹಿಸಿಕೊಂಡರೆ ಇನ್ನಷ್ಟು ಬಲಾಢ್ಯರಾಗುತ್ತೀರಿ. ನೀವು ಮಾಡಿದ ತಪ್ಪನ್ನು ತಿದ್ದಿಕೊಳ್ಳಲು ನಿಮಗೆ ಅವಕಾಶ ಇದ್ದೇ ಇರುತ್ತದೆ. ನಿಮ್ಮ ಅಂತಃಸತ್ವವೇ ನಿಮ್ಮ ಶಕ್ತಿ. ನೀವು ಮಾಡುವ ಕೆಲಸದಲ್ಲಿ ನಿಮ್ಮ ಗುರುತು ಬಿಡಬೇಕು ಮತ್ತು ಕೊನೆಯವರೆಗೆ ನಿಮ್ಮ ಕೆಲಸ ಮಾಡುತ್ತಲೇ ಇರಬೇಕು. ಈ ಕಥೆಯನ್ನು ಬಹುತೇಕ ಎಲ್ಲರೂ ಕೇಳಿರಬಹುದು. ಇದೊಂದು ಪೆನ್ಸಿಲ್ ಹೇಳಿಕೊಡುವ ಜನಪ್ರಿಯ ನೀತಿ ಪಾಠ. ಹಾಗೆಯೇ ನಮ್ಮ ಜೀವನದಲ್ಲಿ ಸಾಕಷ್ಟು ನೋವು ನಲಿವುಗಳು ಬರುತ್ತವೆ. ಹಾಗೆಯೇ ಸುಖ ದುಃಖಗಳು ಕೂಡ ಬರುತ್ತವೆ. ಸುಖ ಬಂದಾಗ ನಾವು ಹಿಗ್ಗದೆ, ದುಃಖ ಬಂದಾಗ ನಾವು ಕುಗ್ಗದೆ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಮನಸ್ಸು ನಿಮ್ಮದಾಗಿಸಬೇಕು. ಇಲ್ಲವಾದರೆ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸಲು ಸಾಧ್ಯವಾಗದೆ ಕುಗ್ಗಿ ಹೋಗುತ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕುಗ್ಗದೆ ಧೈರ್ಯವಾಗಿ ನಿಂತು ಎಲ್ಲವನ್ನು ಸಾಧಿಸುವ ಛಲ ಹಾಗೂ ತಾಳ್ಮೆ ನಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನಮ್ಮ ಯಶಸ್ಸು ಸಾಧ್ಯವಾಗುತ್ತದೆ.